ನೋಡಿ, ನಾವು ಹೇಳ್ತಕ್ಕಂತಹ ಎಲ್ಲ ವಿಚಾರಗಳು ಕೂಡ ಎಲ್ಲರಿಗೂ ಇಷ್ಟವಾಗಬೇಕು ಅಂತ ಏನಿಲ್ಲ ಅಲ್ವಾ? ಬದುಕುಂದ್ರೇ ಹಾಗೆ. ನಿಮ್ಮನ್ನು ಕಂಡ್ರೆ ಕೆಲವೊಬ್ಬರಿಗೆ ಇಷ್ಟ ಇರುತ್ತೆ, ನಿಮ್ಮನ್ನು ಕಂಡ್ರೆ ಕೆಲವೊಬ್ಬರಿಗೆ ಕಷ್ಟ ಇರುತ್ತೆ. ಇಲ್ಲ, ನಾನು ಎಲ್ರಿಗೂ ಇಷ್ಟ ಆಗಬೇಕು ಅಂದುಕೊಂಡ್ರೆ ಅದು ನಿಮ್ಮ ದಡ್ಡತನ. ಯಾಕಂದರೆ ನಮ್ಮದು ನಿಮ್ಮದು ಬಿಟ್ಬಿಡಿ, ಒಂದು ಸೇಬು ಹಣ್ಣು ತಗೊಳ್ಳಿ, ಒಂದು ಮಾವಿನ ಹಣ್ಣು ತಗೊಳ್ಳಿ, ಅಥವಾ ತಿಂತಕ್ಕಂಥ ಯಾವುದೇ ಸಿಹಿಯಾದ ಹಣ್ಣು ತಗೊಳ್ಳಿ. ಒಂದು ಹಣ್ಣು ಒಬ್ಬರಿಗೆ ಇಷ್ಟ, ಇನ್ನೊಬ್ಬರಿಗೆ ಕಷ್ಟ. ರಾಗಿ ಮುದ್ದೆ ಒಬ್ಬರಿಗೆ ಇಷ್ಟ, ಇನ್ನೊಬ್ಬರಿಗೆ ಕಷ್ಟ ಅಲ್ವಾ? ಹಾಗೆಯೇ ತಿಂತಕ್ಕಂತಹ ಸಿಹಿ ಸಿಹಿಯಾದ ಹಣ್ಣುಗಳಲ್ಲೇ ಬೇಕು ಬೇಡಗಳಿರಬೇಕಾದ್ರೆ, ಇನ್ನು ಮನುಷ್ಯನಾಗಿ ದೋಷಗಳಿಂದ ತುಂಬಿರ್ತಕ್ಕಂತಹ ನಮ್ಮ ಜೀವನ ಕೆಲವೊಬ್ಬರಿಗೆ ಬೇಕು, ಇನ್ನು ಕೆಲವೊಬ್ಬರಿಗೆ ಬೇಡ. ಅಯ್ಯೋ, ಇದೇನು ಸರ್, ನಾನು ಇಷ್ಟೆಲ್ಲ ಅವ್ರನ್ನ ಇಷ್ಟಪಟ್ಟರು ಕೂಡ ನನ್ನನ್ನು ಅವರು ಇಷ್ಟಪಡಲ್ಲ, ನನ್ನನ್ನು ಅವರು ಗೌರವಿಸೋದಿಲ್ಲ, ನನ್ನನ್ನು ಅವರು ಚೆನ್ನಾಗಿ ನಡೆಸ್ಕೊಳ್ಳೋದಿಲ್ಲ. ಯಾಕೆ ದುಃಖ ಪಡ್ತೀರಿ ಅಂತ ಶ್ರೀರಾಮಚಂದ್ರ ಕೂಡ ರಾವಣನಿಗೆ ಇಷ್ಟವಾಗಲಿಲ್ಲ, ಅಂತ ಶ್ರೀಕೃಷ್ಣ ಪರಮಾತ್ಮ ಕೂಡ ಕಂಸನಿಗೆ ಇಷ್ಟವಾಗಲಿಲ್ಲ, ಅಂತ ನರಸಿಂಹ ಕೂಡ ಹಿರಣ್ಯಕಶಿಪುವಿಗೆ ಇಷ್ಟವಾಗಲಿಲ್ಲ. ಹೀಗೆ ದೇವಾನುದೇವತೆಗಳಿಗೂ ಶತ್ರುಗಳು ಆಗದೇ ಇರೋರು, ಇಷ್ಟಪಡದೇ ಇರೋರು ಇದ್ದರು. ಇನ್ನು ನಮ್ಮ ನಿಮ್ಮ ಬದುಕು ಯಾವ ಲೆಕ್ಕ ಇದು ಅಂದರೆ ನೋಡಿ, ನಾವು ವೇದಶಾಸ್ತ್ರ ಪುರಾಣಗಳು ಏನೇನೋ ಓದೋದು, ಏನೇನೋ ತಿಳ್ಕೊಳ್ಬೇಕು, ತುಂಬ ಜ್ಞಾನಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರಬಾರ್ದು. ನನಗೆ ಬಾಯಾರಿದ್ರೆ ನೀರು ಕುಡಿಯೋಣ, ನನಗೆ ಬಾಯೇ ಯಾರಿಲ್ಲ ಅಥವಾ ಬಾಯಾರಿಕೆನೇ ಆಗಿಲ್ಲ, ಅಯ್ಯೋ ಎಷ್ಟೊಂದು ನೀರಿದೆ ಕುಡಿದು ಬಿಡಬೇಕಪ್ಪ ಎಲ್ಲನೂ ಅಂತ ಹೋದರೆ ಆರೋಗ್ಯ ಹಾಳಾಗುತ್ತೆ. ಹಾಗೆ ಎಲ್ಲ ಪುಸ್ತಕವನ್ನು ಸುಮ್ಮನೆ ಓದ್ತಾ ಹೋಗೋದು, ಎಲ್ಲವನ್ನೂ ಸುಮ್ಮನೆ ಕೇಳ್ತಾ ಹೋಗೋದು ಇಲ್ಲ, ಹಂಗೆ ಮಾಡಬಾರ್ದು. ಬದುಕನ್ನು ಸುಂದರವಾಗಿಸಿಕೊಳ್ಳುವ ಕಡೆ ನಮ್ಮದೇ ಪ್ರಜ್ಞಾಪೂರ್ವಕ ನಿರ್ಧಾರಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಯಾವುದನ್ನು ಓದಬೇಕು, ಯಾವುದನ್ನು ಓದಬಾರ್ದು, ಯಾವುದನ್ನು ಕೇಳಬೇಕು, ಯಾವುದನ್ನು ಕೇಳಬಾರ್ದು, ಇದೆಲ್ಲ ನಮ್ಮ ಪ್ರಜ್ಞೆಯಲ್ಲಿ ಇರಬೇಕು. ನೋಡಿ, ಒಂದು ಹೇಳ್ಬಿಡ್ತೀನಿ, ಇಷ್ಟೆಲ್ಲ ಹೇಳೋ ನನ್ನಲ್ಲಿ ಕೋಪ ಇಲ್ವಾ? ಭಯಂಕರ ಕೋಪ ಇದೆ. ಇಷ್ಟೆಲ್ಲ ಹೇಳೋ ನನ್ನಲ್ಲಿ ಕಾಮಕ್ರೋಧಗಳಿಲ್ವಾ? ಖಂಡಿತ ಇದೆ.
ನನ್ನಲ್ಲೂ ದುರ್ಬುದ್ಧಿಗಳು ಇದ್ದಾವೆ, ನಾನೇ ಹೇಳ್ತೀನಿ, ನನ್ನಲ್ಲೂ ದುರ್ಬುದ್ಧಿಗಳಿದ್ದಾವೆ. ಆದರೆ ನಾನು ಸ್ವಯಂ ನನ್ನನ್ನು ಯಾಕೆ ಒಂದು ಉತ್ತಮ ಸ್ಥಾನದಲ್ಲಿ ನೋಡ್ಕೊಳ್ತೀನಿ ಅಂದರೆ, ಈ ಎಲ್ಲ ಕಾಮಕ್ರೋಧಗಳು ಅಥವಾ ದುರ್ಬುದ್ಧಿಗಳು ಅಂತ ಏನಿದ್ದಾವೆ ಅದನ್ನು ಕಾರ್ಯರೂಪಕ್ಕೆ ಬರಲಿಕ್ಕೆ ನಾನು ಬಿಡಲ್ಲ. ಯಾಕಂದರೆ ಯೋಚನೆಗಳು ಜನ್ಮ ತಾಳಿದ ಜಾಗದಲ್ಲಿ ಅದು ದುರಾಲೋಚನೆಯೋ ಅಥವಾ ಒಳ್ಳೆಯ ಆಲೋಚನೆಯೋ, ಒಟ್ಟಿನಲ್ಲಿ ಯೋಚನೆಗಳು ಎಲ್ಲಿ ಜನ್ಮ ತಾಳ್ತಾವೋ ಅಲ್ಲೇ ಅವುಗಳನ್ನು ಫಿಲ್ಟರ್ ಮಾಡೋದು ನಮಗೆ ಗೊತ್ತಿರಬೇಕು. ಯಾವುದೋ ಹೆಣ್ಣನ್ನು ನೋಡಿದಾಗ ಒಂದು ಕಾಮ ಭಾವನೆ ಬರ್ಬೋದು, ಅಯ್ಯೋ ಅವಳು ಎಷ್ಟು ಚೆನ್ನಾಗಿದ್ದಾಳೆ, ಅಥವಾ ಅವನು ಎಷ್ಟು ಚೆನ್ನಾಗಿದ್ದಾನೆ, ಅಥವಾ ಅವಳು ನನ್ನವಳಾಗಬೇಕು, ಅಥವಾ ಅವನು ನನ್ನವನಾಗಬೇಕು. ಹೀಗೆ ಕಾಮವೋ ಕ್ರೋಧವೋ ಕೋಪವೋ ದುರಾಸೆಯೋ ಅಥವಾ ಯಾವುದೋ ಅನಿಷ್ಟ ದುರ್ಬುದ್ಧಿ ನಮಗೆ ಜನ್ಮ ತಾಳುತ್ತೆ. ಹಾಗೆ ತಾಳಿದಾಗ ಅದನ್ನು ಫಿಲ್ಟ್ರ್ ಮಾಡೋದ್ರಲ್ಲಿ ನಾವು ಗೆದ್ದುವೋ ಒಳ್ಳೆಯದಾಗುತ್ತೆ. ನಿಮಗೆ ಯಾರೋ ಎದುರುಗಡೆ ಮನೆಯವರೊಂದು ಟಿ ವಿ ತಂದರು, ಅಥವಾ ಹಳೆ ಮನೆ ಹೊಡೆದಾಕಿ ಹೊಸದು ಒಳ್ಳೆ ಮನೆ ಕಟ್ಟಿದ್ರು. ಹಳೆ ಮನೆ ಇದ್ದಾಗ ಚೆನ್ನಾಗಿ ಮಾತನಾಡಿಸ್ತಿದ್ದ ನೀವು ಹೊಸ ಮನೆ ಕಟ್ತಾವ್ರೆ, ಗೃಹಪ್ರವೇಶ ಮಾಡಿದ್ರು, ಏನು ದೊಡ್ಡ ಮನೆ, ಊರವರೆಲ್ಲ ಏ ಏನಂಥ ಮನೆ ಇಲ್ಲಿವರೆಗೂ ಯಾರೂ ಕಟ್ಟಿಲ್ಲ ಬಿಡಪ್ಪ ಅಂತ ಎಲ್ಲರೂ ಅವರನ್ನು ಹೊಗಳ್ತಾ ಇದ್ದಾಗ ನೀವು ಯಾಕೋ ಅವರನ್ನು ಸ್ವಲ್ಪ ದ್ವೇಷಿಸೋಕೆ ಶುರು ಮಾಡಿದ್ರಿ ಅಂತ ನಿಮಗೆ ಅನಿಸಿದ್ರೆ ನಿಮ್ಮೊಳಗಡೆ ಒಂದು ವಿಷಬುದ್ಧಿ ಶುರುವಾಗ್ತಿದೆ. ಅದೇ ದೊಡ್ಡ ಮನೆ ಕಟ್ಟಿರೋ ಇದೇ ಜನ, ಇದೇ ಕುಟುಂಬ ಹಿಂದೆ ಒಂದು ಮಾಳಿಗೆ ಮನೆಯಲ್ಲಿ, ಹಳೆ ಮನೆಯಲ್ಲಿದ್ದಾಗ ಅಯ್ಯೋ ಅವ್ರ ಜೊತೆ ಮಾತಾಡೋದೇನು, ಅವ್ರ ಜೊತೆ ಕೂತ್ಕೊಳ್ಳೋದೇನು, ಅವ್ರ ಜೊತೆ ಒಡನಾಡೋದೇನು. ಅದೇ ಅವರು ದೊಡ್ಡ ಮನೆ ಕಟ್ಟಿದಾಗ ಯಾಕೆ ನನ್ನಲ್ಲಿ ಒಂದು ಅಸೂಹೆ ಬುದ್ಧಿ ಬಂತು? ಚಿಕ್ಕದಾಗಿ ಬಂದರೂ ಕೂಡ ನಾನು ಅದನ್ನು ಫಿಲ್ಟ್ರ್ ಮಾಡಬೇಕು. ಯಾಕಂದರೆ ಮನಸ್ಸು ಹೇಳ್ದಂಗೆ, ಅಥವಾ ಈ ಮನಸ್ಸಿದೆಯಲ್ಲ ಅದು ನಾವು ಹೇಳ್ದಂಗೆ ಕೇಳೋದಾ? ಇಲ್ಲ. ಭಗವದ್ಗೀತೆಯೇ ಹೇಳುತ್ತೆ, ಮನಸ್ಸು ಕೂಡ ನಾವು ಹೇಳ್ದಂಗೆ ಕೇಳಲ್ಲ. ನಾನು ಯಾವುದು ನೋಡಬೇಡ ಅಂತೀನೋ ಅದನ್ನೇ ನೋಡುತ್ತೆ, ಯಾವುದನ್ನು ಯೋಚಿಸಬೇಡ ಅಂತೀನೋ ಅದನ್ನೇ ಯೋಚಿಸುತ್ತೆ. ಆ ಮನಸ್ಸಿಗೂ ಒಬ್ಬ ದೇವತೆ ಇದ್ದಾನೆ. ಆ ಮನಸ್ಸಿನ ದೇವತೆ ಇಂದ್ರ ಅಂತ ಕರಿತೀವಿ, ಅದನ್ನು ಅಭಿಮಾನಿ ದೇವತೆ ಅಂತ ಕರಿತೀವಿ. ಅಂದರೆ ನಮ್ಮ ಮನಸ್ಸಾಗಲಿ, ಬುದ್ಧಿ ಆಗಲಿ, ಚಿತ್ತ ಆಗಲಿ, ಇವೆಲ್ಲವೂ ನಮ್ಮ ನಿಯಂತ್ರಣ ಮೀರಿ ಇನ್ಯಾವುದೋ ಪರಮಪುರುಷನ ನಿಯಂತ್ರಣದಲ್ಲಿದ್ದಾವೆ. ಹಾಗಾಗಿ ನಾವೇನು ಮಾಡಬೇಕು? ಆ ಪರಮಪುರುಷನಿಗೆ ಶರಣಾಗಬೇಕು. ತಂದೆ, ಯಾಕೋ ಸೊಸೆ ಕಂಡ್ರೆ ನನಗಾಗಲ್ಲ, ಯಾಕೋ ನನ್ನ ಗಂಡನ ಕಂಡ್ರೆ ನನಗಾಗಲ್ಲ, ಅಥವಾ ಯಾಕೋ ಅಕ್ಕಪಕ್ಕದವ್ರನ್ನ ಕಂಡ್ರೆ ನನಗಾಗಲ್ಲ, ಈ ದುರ್ಬುದ್ಧಿ ಯಾಕೆ ಬರ್ತಾ ಇದೆಯೋ ನನಗೆ ಗೊತ್ತಿಲ್ಲ ತಂದೆ, ಆದರೆ ನನಗೆ ಅರಿವಿದೆ ಇದೆಲ್ಲ ಕೆಟ್ಟ ಬುದ್ಧಿ, ಈ ರೀತಿ ಎಲ್ಲ ಯೋಚಿಸಬಾರ್ದು, ನನಗೆ ಅರಿವಿದೆ. ಆದರೂ ಮನಸ್ಸು ಏನೇನೋ ಯೋಚಿಸುತ್ತೆ, ಏನೇನೋ ಆಲೋಚನೆಗಳನ್ನು ಮಾಡುತ್ತೆ.
ಈ ಮನಸ್ಸು ಆಲೋಚಿಸಿದ ರೀತಿಯಲ್ಲೇ ನಾನು ಮುನ್ನಡೆದ್ರೆ ನಾನು ಭಾಳ ದೊಡ್ಡ ಪೆಟ್ಟು ತಿಂತೀನಿ, ನನಗೆ ಅರಿವಾಗ್ತಾ ಇದೆ. ಪರಮಾತ್ಮ ನನ್ನನ್ನು ಈ ಆಲೋಚನೆಗಳಿಂದ ರಕ್ಷಿಸಪ್ಪ ಅಂತ ನಾನು ಪರಮಾತ್ಮನ ಮೊರೆ ಹೋಗಬೇಕು. ಇದು ಬದುಕುವ ರೀತಿ ಅಂತ. ಯಾಕಂದರೆ ನೀವು ಯಾರನ್ನಾದರೂ ದ್ವೇಷಿಸೋಕೆ ಶುರು ಮಾಡಿದ್ರಿ ಎಂದುಕೊಳ್ಳಿ, ನೆನ್ಪಿಟ್ಟುಕೊಳ್ಳಿ, ನೀವು ಯಾರನ್ನ ದ್ವೇಷ ಮಾಡ್ತಾ ಇದ್ದೀರೋ ಆ ವ್ಯಕ್ತಿಯ ಎದುರುಗಡೆ ನೀವು ಆಲ್ರೆಡಿ ಸೋತು ಹೋಗಿದ್ದೀರಾ ಅಂತ. ಯಾಕೆ ಎಂದು ನೀವು ದ್ವೇಷವನ್ನು ಶುರು ಮಾಡಿದ್ರೋ ಅಂದೇ ನೀವು ಸೋತ್ರಿ. ಯಾಕಂದರೆ ದ್ವೇಷಕ್ಕಿಂತ ದೊಡ್ಡ ಸೋಲಿಲ್ಲ. ಅಫಿಷಿಯಲ್ಲಾಗಿ ಸೋಲು ಬರುವುದು ಮುಂದೆ ಯಾವತ್ತೂ ಇರ್ಬೋದು, ಆದರೆ ನಿಮ್ಮ ದ್ವೇಷದ ಭಾವನೆ ಒಟ್ಟಿಕೊಂಡ ಮರುಕ್ಷಣವೇ ನಿಮ್ಮ ಸೋಲನ್ನು ನೀವು ಒಪ್ಕೊಂಡ್ರಿ ಅಂತ. ಯಾಕೆ? ಯಾವ ದ್ವೇಷವೂ ಇಲ್ಲದೆ, ಲವಲೇಶ ದ್ವೇಷವೂ ಇಲ್ಲದೆ ಬದುಕಬೇಕಾದ ಈ ಪವಿತ್ರ ಜೀವನದಲ್ಲಿ ಯಾಕೋ ದ್ವೇಷ ಶುರು ಮಾಡಿಕೊಂಡು ಬಿಟ್ಟೆ ಅಂದರೆ ಅದೇ ನಿಮ್ಮ ಸೋಲು. ನೀವು ಅವನಿಗೆ ಹೊಡಿಬೋದು, ನೀವು ಅವನನ್ನು ಚಚ್ಚಬಹುದು, ಅವನನ್ನು ಕೊಲ್ಲಬಹುದು, ಆದರೆ ಸತ್ಯವಾಗಿಯೂ ನೀವು ಸೋಲ್ತಿದ್ದೀರಿ. ಎಲ್ಲಿ ದ್ವೇಷವಿಲ್ಲವೋ ಅದೇ ನಿಜವಾದ ಗೆಲುವು. ಹಾಗಾಗಿ ನೀವು ಯಾರನ್ನಾದರೂ ಸೋಲಿಸಬೇಕು ಅಂತ ಇದ್ದರೆ ಅವ್ರ ಬಗ್ಗೆ ದ್ವೇಷ ಇಟ್ಟುಕೊಳ್ಬೇಡಿ. ದ್ವೇಷ ಇಟ್ಟುಕೊಂಡು ಸೋಲಿಸೋದು ಅಂದರೆ ನಿಮ್ಮನ್ನು ನೀವು ಸಾಯಿಸಿಕೊಂಡಂತೆ. ಅಯ್ಯೋ, ಬಹಳ ಒಂದು ಇಪ್ಪತ್ತು ವರ್ಷದ ಹಿಂದೆ ಅವ್ರು ನಮ್ಮನ್ನು ಹಂಗೆ ಅಂದ್ಬಿಟ್ಟಿದ್ರು, ನಮ್ಮ ಅಪ್ಪನ್ಗೆ ಹಂಗೆ ಅಂದ್ಬಿಟ್ಟಿದ್ರಂತೆ, ನಮ್ಮ ಅವ್ವನ್ಗೆ ಹಂಗೆ ಅಂದ್ಬಿಟ್ಟಿದ್ರಂತೆ, ನಮ್ಮ ಅಜ್ಜಿನಿಂಗೆ ಅಂದ್ಬಿಟ್ಟಿದ್ರಂತೆ. ಈ ಹಿಂದಿನ ಹಳೇ ಸೇಡುಗಳನ್ನು ಇಟ್ಟುಕೊಂಡು ಇವತ್ತು ನೀವು ಅದಕ್ಕೆ ಜೀವ ತುಂಬುವ ಪ್ರಯತ್ನ ಮಾಡಿದ್ರೆ ಹಾಳಾಗುವುದು ಯಾರ ಬದುಕು? ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ? ಯಾಕಂದರೆ ಇದೊಂದು ಪವಿತ್ರವಾದ ಅಪರೂಪದ ಬದುಕು. ಇಲ್ಲಿ ಹಳೇ ಪ್ರಕರಣಗಳಿಗೆಲ್ಲ ನೀವು ಜೀವ ಕೊಟ್ಟುಕೊಂಡು ಕೂತುಕೊಂಡ್ರೆ ನಿಮಗೆ ಈ ಬದುಕು ಸಿಕ್ಕಿರೋದು ಜ್ಞಾನ ಸಂಪಾದನೆಗೆ, ಅರಿವನ್ನು ಹೆಚ್ಚಿಸಿಕೊಳ್ಳೋಕೆ, ನಮ್ಮ ಆತ್ಮಕ್ಕೆ ಅಂಟಿಕೊಂಡಿರುವ ಮೋಹ, ಕಾಮ, ಕ್ರೋಧ, ತಾಪ, ಕೋಪ ಈ ಕೊಳೆಗಳನ್ನು ಒದರಿಕೊಂಡು ದೇವರೇ ಆಗಿ ಸಾಯಬೇಕು, ಅದಕ್ಕೆ ಈ ಬದುಕು ಸಿಕ್ಕಿರೋದು. ನಾನು ಮತ್ತಷ್ಟು ಕೊಳೆ ತುಂಬಿಕೊಳ್ಳಿಕ್ಕಲ್ಲ ಈ ಜನ್ಮ ಸಿಕ್ಕಿರೋದು. ನೀವು ಯೋಚನೆ ಮಾಡಿ ನೋಡಿ, ನನ್ನ ಮನಸ್ಸಿಗೆ ಅಂಟಿರುವ ಕೊಳೆಯನ್ನು ತಗ್ ತೆಗ್ ತೆಗೆದುಕೊಳ್ಳಲಿಕ್ಕೆ ನಾನು ಎಷ್ಟು ಪ್ರಯತ್ನ ಮಾಡಬೇಕು? ಮುಖಕ್ಕೆ ಸಿಂಗಾರ ಮಾಡಿಕೊಳ್ಳಿಕ್ಕೆ, ಮುಖಕ್ಕೆ ಮೇಕಪ್ ಮೇಕಪ್ ಮಾಡಿಕೊಳ್ಳಿಕ್ಕೆ ಮಿನಿಮಮ್ ಒಂದು ಅರ್ಧ ಗಂಟೆ, ಒಂದು ಹತ್ತು ಇಪ್ಪತ್ತು ನಿಮಿಷ ಅಥವಾ ಒಂದು ಮಿನಿಮಮ್ ಒಂದು ಐದು ಹತ್ತು ನಿಮಿಷ ಕೊಡೋ ನಾವು ನಮ್ಮ ಅಂತರಂಗವನ್ನು ಶುದ್ಧಿ ಮಾಡಿಕೊಳ್ಳಿಕ್ಕೆ ಏನು ಮಾಡಬೇಕು? ಇವಾಗ ನೀವು ಸತ್ಸಂಗ ಕೇಳ್ತಾ ಇದ್ದೀರಲ್ಲ, ಇದು ಮನಸ್ಸಿಗೆ ಮೇಕಪ್ ಅಲ್ವಾ? ಮುಖ ಮುಖಕ್ಕೆ ಮೇಕಪ್ ಮಾಡಿಕೊಂಡ ಮಾತ್ರಕ್ಕೆ ಬದುಕು ಬಂಗಾರವಾಗಲಿಕ್ಕಿಲ್ಲ, ಮನಸ್ಸಿಗೆ ಮೇಕಪ್ ಮಾಡಿಕೊಳ್ಳಪ್ಪ.
ಮುಖಕ್ಕೆ ಮೇಕಪ್ ಮಾಡಿಕೊಳ್ಳೋದಿಕ್ಕೆ ಕನ್ನಡಿಯ ಮುಂದೆ ನಿಂತರೆ, ಮನಸ್ಸಿಗೆ ಮೇಕಪ್ ಮಾಡಿಕೊಳ್ಳೋದಿಕ್ಕೆ ಸ್ವಯಂ ಒಬ್ಬ ಗುರುವಿನ ಮುಂದೆ ಹೋಗಿ ನಿಲ್ಲು. ಅಥವಾ ನಿನ್ನ ಅರಿವನ್ನೇ ನಿನ್ನ ಕನ್ನಡಿಯಾಗಿಸಿಕೋ. ಅರಿವಿಗಿಂತ ದೊಡ್ಡ ಕನ್ನಡಿ ಇಲ್ಲ. ಹೇಗೆ ಕನ್ನಡಿಯಲ್ಲಿ ನೀನು ಹೇಗಿದ್ದೀಯೋ ಹಾಗೆ ನಿನಗೆ ತೋರುತ್ತೋ, ಹಾಗೆ ನಿನ್ನ ಒಳಗಿನ ಅರಿವನ್ನು ನೀನು ಕಂಡುಕೊಂಡಾಗ ನಿನ್ನೊಳಗಡೆ ಏನು ದೋಷ ಇದೆಯೋ, ನಿನ್ನೊಳಗಡೆ ಏನು ಹೊಲಸಿದೆಯೋ, ಅಥವಾ ನಿನ್ನೊಳಗಡೆ ಯಾವುದು ದುರಂತ ದುಷ್ಟ ವಿಚಾರಗಳಿದೆಯೋ ಅದು ನಿನ್ನ ಅರಿವು ನಿನಗೆ ಗೊತ್ತು ಮಾಡುತ್ತೆ ಅಲ್ವಾ? ಯಾಕೆ ನಿಮ್ಮ ತಪ್ಪುಗಳು ಹೊರಗಿನವರು ಗೊತ್ತಾಗದೇ ಇರ್ಬೋದು, ನಿಮಗಂತೂ ಗೊತ್ತಾಗುತ್ತಲ್ಲ ಅಲ್ವಾ? ಹಾಗಾಗಿ ಬದುಕುವ ರೀತಿ ಇದು. ಇನ್ನು ಮುಂದುವರೆದು ಬದುಕನ್ನು ಹೇಗೆ ಸ್ವರ್ಗಮಯ ಮಾಡಿಕೊಳ್ಬೇಕು ನಾವು. ನಿಮಗೆ ನೆನಪಿರಲಿ, ನೀವು ಎಲ್ಲಿಯವರೆಗೂ ನಗುಮುಖದಿಂದ ಇರ್ತೀರೋ, ನಿಮ್ಮ ಮುಖದ ಮೇಲೆ ನಗುವೆಂಬ ಹೊಳಪು ಇದ್ದರೆ ಅದೇ ಸ್ವರ್ಗ. ಆ ನಗು ಇಲ್ಲ, ಅದೇ ನರಕ. ಹಾಗಾದರೆ ನಗುವುದು ನಗುವುದನ್ನು ಯಾಕೆ ನೀವು ಮರುತ್ರಿ? ಇದು ನಾವು ಬಹಳ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು ಅಲ್ವಾ? ಯಾಕಂದರೆ ನಾವು ನಮ್ಮ ಬದುಕನ್ನು ಸ್ವರ್ಗಮಯ ಮಾಡಿಕೊಳ್ಳೋದ್ರ ಬಗ್ಗೆ ಮಾತಾಡ್ತಿದ್ದೀವಿ. ಅದಕ್ಕೆ ದೊಡ್ಡವರೊಂದು ಮಾತು ಹೇಳ್ತಾರೆ, ನಾವೆಲ್ಲರೂ ಕೂಡ ಭಗವಂತನ ಭಕ್ತಿ ಮಾಡ್ತೀವಲ್ಲ, ಈ ಭಕ್ತರಲ್ಲೂ ಕೂಡ ಮೂರು ವಿಧ ಇದ್ದಾವೆ. ಯಾಕಂದರೆ ನಿಮಗೆ ಗೊತ್ತಿರಲಿ, ಎಷ್ಟೋ ಜನ ಭಗವಂತನ ಕುರಿತು ಭಕ್ತಿಯನ್ನು ತೋರಿ ಹಾಳಾದವರಿದ್ದಾರೆ. ಅರೆ ಹೌದಾ, ಭಗವಂತನ ಕಡೆ ಭಕ್ತಿ ತೋರುದ್ರೆ ಹಾಳಾಗುವಿಕೆ ಹೌದಾ, ಸಾಧ್ಯವಾ? ಹೌದು, ಸಾಧ್ಯ. ಯಾಕೆ? ಯಾವ ಸತ್ಯವನ್ನು ನೀವು ಅರಿಯಬೇಕಿತ್ತೋ ಆ ಸತ್ಯವನ್ನು ಕಾಲ್ಕಸ ಮಾಡಿಕೊಂಡು ನೀವು ಪೂಜೆ ಪುನಸ್ಕಾರ ಮಾಡಿಕೊಂಡು ಕೂತ್ಕೊಂಡ್ರೆ ನೀವು ಖಂಡಿತ ಭಗವಂತನನ್ನು ತಲುಪಲಿಕ್ಕಾಗುವುದಿಲ್ಲ ಅಂತ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ. ಭಕ್ತರಲ್ಲಿ ಮೂರು ವಿಧ. ಒಂದು ಉತ್ತಮ ಭಕ್ತ, ಮಧ್ಯಮ ಭಕ್ತ, ಅಧಮ ಭಕ್ತ. ಈ ಅಧಮ ಭಕ್ತ ಏನು ಮಾಡ್ತಾನೆ ಗೊತ್ತೇನು? ದೇವರು ಸ್ವರ್ಗದಲ್ಲಿದ್ದಾನೆ ಅಂತ ಭಾವಿಸ್ತಾನೆ. ಈ ಮಧ್ಯಮ ಭಕ್ತ ಏನು ಮಾಡ್ತಾನೆ ಗೊತ್ತೇನು? ಆತ ದೇವರು ತನ್ನ ಅಂತರಂಗದಲ್ಲಿದ್ದಾನೆ ಅಂತ ಭಾವಿಸ್ತಾನೆ. ಆದರೆ ಶ್ರೇಷ್ಠ ಮತ್ತು ಉತ್ತಮ ಭಕ್ತ ಅಂದುಕೊಳ್ತಾನೆ ದೇವರು ಎಲ್ಲ ಕಡೆ ಇದ್ದಾನೆ ಅಂತ. ಸ್ವರ್ಗದಲ್ಲಿ ಮಾತ್ರ ಇದ್ದಾನೆ ಅನ್ನೋನು ನಿಜವಾದ ಭಕ್ತ ಅಲ್ಲ, ಅವನು ಅಧಮ. ನನ್ನ ಅಂತರಂಗದಲ್ಲಿ ದೇವರಿದ್ದಾನೆ ಅಂದುಕೊಳ್ಳುವನು ಉತ್ತಮ ಭಕ್ತನಲ್ಲ. ಆದರೆ ಎಲ್ಲ ಕಡೆಯೂ ದೇವರಿದ್ದಾನೆ, ಸರ್ವಾಂತರ್ಯಾಮಿ, ಸರ್ವ ಜೀವರಾಶಿಗಳಲ್ಲೂ ಸಕಲ ಕಣ ಕಣದಲ್ಲೂ ಭಗವಂತನಿದ್ದಾನೆ ಅಂತ ಭಾವಿಸಿದಾಗ ನಾನು ನಿಜವಾದ ಭಕ್ತನಾಗ್ತೀನಿ ಅಂತ.
ಹಾಗಾಗಿ ನೀವು ಶ್ರೇಷ್ಠ ಭಕ್ತರಾಗಬೇಕು ಅಂದರೆ ಇಷ್ಟು ಗಂಧಕಡ್ಡಿ ಹಚ್ಚಿ, ಇಷ್ಟು ಕರ್ಪೂರ ಹಚ್ಚಿ, ಇಷ್ಟು ಗಂಟೆಗಳ ಕಾಲ ನೀವು ದೇವ್ರ ಮನೆಯಲ್ಲಿ ಕೂತ್ರೆ ಸಾಲದು. ನೀವು ಅದನ್ನು ಮಾಡದೆ ಹೋದರೂ ಏನು ತೊಂದರೆ ಇಲ್ಲ. ಆದರೆ ದೇವರು ಎಲ್ಲ ಕಡೆ ಇದ್ದಾನೆ. ಈಗ ನೀವು ದೇವ್ರ ಮನೇಲಿ ಕೂತಿದ್ದೀರಿ, ಪೂಜೆ ಮಾಡ್ತಿದ್ದೀರಿ, ಏನೋ ನಿಮಗೆ ಪೂಜೆ ಪುನಸ್ಕಾರ ಇವುಗಳೆಲ್ಲ ಭಾಳ ಆಸಕ್ತಿ. ಅದೇ ಸಮಯಕ್ಕೆ ಯಾರೊಬ್ಬ ಹೊರಗಡೆ ಭಿಕ್ಷುಕ ಬಂದ, ಅಮ್ಮ ಧರ್ಮ ಮಾಡಿ, ಹೊಟ್ಟೆ ಹಸಿತಾ ಇದೆಯಮ್ಮ, ಏನಾದರೂ ಹಾಕಮ್ಮ ಅಂತ ಬಡ್ಕೊಳ್ತಲೇ ಇದ್ದಾನೆ. ನಿಮಗೆ ಎಷ್ಟು ಕೋಪ ಬಂತು ಅಂದರೆ ದೇವ್ರ ಮನೆಯಿಂದ ಎದ್ದು ಹೊರಗಡೆ ಹೋಗಿ, ಅಯ್ಯೋ ಬೇಕೂಪ ಗೊತ್ತಾಗಲ್ಲ ನಿನಗೆ, ಬೆಳಬೆಳಗ್ಗೆನೆ ಬಂದು ಒಳ್ಳೆ ಕತ್ತೆ ಥರ ನಾಯಿ ಥರ ಕಿರ್ಚ್ಕೊಳ್ತೀಯಲ್ಲ, ಹೋಗು ನಾನು ಪೂಜೆ ಮಾಡಬೇಕು ಅಂದು ನೀನು ಕೆಟ್ಟೆ. ನೀವು ಅವನಿಗೆ ಭಿಕ್ಷೆ ಹಾಕದೇ ಇರುವುದು ತಪ್ಪಲ್ಲ, ಯಾಕೆ ನಿನ್ನ ಮನೇಲಿ ಇರಲಿಲ್ಲ, ನೀನು ಹಾಕಲಿಲ್ಲ ಅಂದ್ಕೊಳ್ತಾನೆ ಭಗವಂತ, ತೊಂದರೆ ಇಲ್ಲ. ಆದರೆ ದೇವರ ಮನೆಯಲ್ಲಿ ಮಾತ್ರ ದೇವರಿದ್ದಾನೆ. ಆ ಭಿಕ್ಷುಕನನ್ನು ಇಷ್ಟೊಂದು ನೀಚವಾಗಿ ಉಪಚರಿಸಿದ ನಿನಗೆ ದೇವರು ಒಲಿಲಿಕ್ಕೆ ಹೇಗೆ ಸಾಧ್ಯ? ಪರಸ್ಪರ ಒಬ್ಬ ಮನುಷ್ಯನಲ್ಲಿ ಅಥವಾ ಇತರ ಮೂಕ ಪ್ರಾಣಿಗಳಲ್ಲಿ ಅಥವಾ ಸಕಲ ಜೀವರಾಶಿಗಳಲ್ಲೂ ಕೂಡ ನನಗೆ ಉಪಕಾರ ಮಾಡಲಿಕ್ಕೆ ಆಯಿತೋ ಮಾಡೋಣ, ಇಲ್ವಾ ತುಂಬ ಕೆಟ್ಟದಾಗಿ ಅನಾಧಾರ ಮಾಡಬಾರ್ದು ಅಥವಾ ಕೆಟ್ಟದಾಗಿ ಉಪಚಾರ ಮಾಡಬಾರ್ದು. ಯಾರೋ ಭಿಕ್ಷೆ ಕೇಳಿದ್ರು, ಏಯ್ ನಿಂಗೆ ಗೊತ್ತಾಗಲ್ವಾ, ಕಡಿದ್ರೆ ಮೂ ಊರಿಗೆಲ್ಲ ಊಟ ಆಗಂಗಿದ್ದೀಯಾ, ದುಡ್ಕೊಂಡು ತಿನ್ನೋಕೇನಾಗಿದೆ ನಿನಗೆ ಅಂತ ಬೈದು ಕಳಿಸಬೇಡಿ. ಇಲ್ಲಪ್ಪ ತಂದಿಲ್ಲ ಕಣಯ್ಯ, ನನ್ನ ಹತ್ರ ಇಲ್ಲ ಅಂತ ಹೇಳಿ ಕಳಿಸಿ, ಏನು ತೊಂದರೆ ಇಲ್ಲ. ಕೇಳಿದವ್ರಿಗೆಲ್ಲ ಭಿಕ್ಷೆ ಹಾಕಬೇಕು ಅಂತ ಏನಿಲ್ಲ. ಆದರೆ ನಾವು ಅವ್ರ ಪರಿಸ್ಥಿತಿ ಏನಿರುತ್ತೋ, ಅವ್ರು ಯಾಕಂಗಾಗಿರ್ತಾರೋ ಇದು ಏನೋ ಗೊತ್ತಿಲ್ಲ ನಮಗೆ. ನಾವು ಸುಮ್ಮನೆ ಅವರನ್ನು ಅತ್ಯಂತ ಕೆಟ್ಟದಾಗಿ ನಿಂದಿಸೋದ್ರಿಂದ ಖಂಡಿತ ನಮಗೆ ಭಗವಂತ ಒಲಿ ಒಲಿಯೋಕಿಲ್ಲ ಅಂತ. ಹಾಗಾಗಿ ನಿಜವಾದ ಸ್ವರ್ಗ ಯಾವುದು? ಎಲ್ಲ ಕಡೆ ದೇವರಿದ್ದಾನೆ ಅಂತ ಭಾವಿಸೋದು. ನೀವು ನನ್ನಲ್ಲೂ ದೇವರು ನೋಡ್ಬೋದು, ನಾನು ನಿಮ್ಮಲ್ಲಿ, ನಿಮ್ಮ ಪ್ರತಿ ಕಮೆಂಟ್ಗಳಲ್ಲಿ, ನಿಮ್ಮ ಪ್ರತಿ ಮಾತುಗಳಲ್ಲಿ, ನನಗೆ ಕರೆ ಮಾಡಿ ಮಾತನಾಡಿ ಅವರ ವೇದನೆಗಳನ್ನು, ಅವರ ನೋವುಗಳನ್ನು ಹಂಚಿಕೊಳ್ಳೋ ಎಲ್ಲರಲ್ಲೂ ನಾನು ಭಗವಂತನನ್ನು ನೋಡ್ತೀನಿ. ಆ ಕಾರಣಕ್ಕೆ ನನಗೆ ತುಂಬ ತಾಳ್ಮೆ ಇದೆ ಅವರ ವಿಚಾರದಲ್ಲಿ. ಯಾಕಂದರೆ ದೇವರು ನನಗೊಂದು ಪರೀಕ್ಷೆ. ಯಾಕಂದರೆ ಆ ನೊಂದ ಮನಸ್ಸು ಅದು ಏನು ಕಥೆಯನ್ನು ತಂದು ನನ್ನ ಮುಂದೆ ಹೇಳ್ತಾ ಇದೆಯೋ ಅದಕ್ಕೆ ನಾನು ಧರ್ಮಯುತವಾಗಿ ಹೇಳಬೇಕು. ಭಗವಂತ ನನ್ನನ್ನು ಗಮನಿಸ್ತಿದ್ದಾನೆ ಅನ್ನುವ ಪ್ರಜ್ಞೆ ನಾನು ಕಾಪಾಡಿಕೊಳ್ಬೇಕು. ನೋಡಿ, ನಾನು ನಾನು ಯಾವಾಗಲೂ ಅದು ನಾನು ಕಾರ್ಯಕ್ರಮ ಮಾಡಬೇಕಾದ್ರೆ ಅಥವಾ ನಿಮ್ಮ ಜೊತೆ ಲೈವಲ್ಲಿರಬೇಕಾದ್ರೆ ಅಥವಾ ಜನರ ಮುಂದೆ ಮಾತ್ರ ನಾಟಕ ಅಂತಲ್ಲ, ನನ್ನ ಬದುಕನ್ನು ನಾನು ಹಾಗೆ ಕಟ್ಕೊಂಡಿದ್ದೀನಿ. ಒಂದು ನನ್ನ ಬಾಯಿಂದ ಒಂದು ಕೆಟ್ಟ ಶಬ್ದ ಬರಬಾರ್ದು, ಮತ್ತು ಕೆಟ್ಟ ಶಬ್ದ ಬರೋದಿರಲಿ ಯೋಚನೆಯೂ ನನಗೆ ಬರಬಾರ್ದು. ಅಷ್ಟು ಶುದ್ಧತೆಯನ್ನು ಕಾಪಾಡ್ಕೊಳ್ಳೋ ಪ್ರಯತ್ನ ನಾನು ಯಾವಾಗಲೂ ಮಾಡ್ತೀನಿ.
ಏನು ಸರ್ ಈಗ ಈಗ ನೀವು ನಂಬುವುದು, ನನಗೂ ಕೂಡ ಹೊರಗಡೆ ಎಲ್ಲೋ ಹೋದಾಗ ಹಿಂದ್ಗಡೆ ಯಾರೋ ಆಡ್ಕೊಳ್ತಾರೆ, ಅಲ್ಲಿಂದ ಯಾರೋ ಓ ಸ್ವಾಮೀಜಿ ಅಂತಾರೆ, ಓ ಗುರುಗಳೇ ಅಂತಾರೆ, ಓ ಇವನ್ ನಾಟಕ ಬಿಡು ಅಂತಾರೆ, ಓ ಇನ್ನೇನು ಅಂತಾರೆ. ನನಗೆ ಎಲ್ಲದರ ಅರಿವಿದೆ. ಯಾಕಂದರೆ ನಿಮ್ಮನ್ನು ಲೋಕವೆಲ್ಲ ಪೂಜಿಸುತ್ತೆ ಅನ್ನೋ ಭ್ರಮೆಯಲ್ಲಂತೂ ನಾವಿರಬಾರ್ದಲ್ಲ. ಯಾರೋ ಆಡ್ಕೊಳ್ಳೋರು ಇರ್ತಾರೆ, ಯಾರೋ ನಮ್ಮನ್ನು ಚುಡಾಯಿಸೋರು ಇರ್ತಾರೆ, ಯಾರೋ ನಮ್ಮನ್ನು ಹೀಯಾಳಿಸೋರು ಇರ್ತಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಮಗೆ ಅವರ ವಿಷದ ಬಾಣಗಳನ್ನು ಬಿಡ್ತಾ ಇರ್ತಾರೆ. ನಮಗೆ ನಾಟದ ಹಾಗೆ ಮತ್ತೆ ಮರಳಿ ನಾವು ಬಾಣಗಳನ್ನು ಬಿಡ್ಲಿಕ್ಕೆ ಹೋಗಬಾರ್ದು. ಆಯ್ತಪ್ಪ ದೇವರು ನೋಡ್ಕೊಳ್ತಾನೆ ಅಂತ ಸುಮ್ಮನೆ ಆಗ್ಬಿಡ್ಬೇಕು. ಹಾಗಾಗಿ ನಿಜವಾಗಿಯೂ ಬದುಕನ್ನು ಸ್ವರ್ಗಮಯ ಮಾಡಿಕೊಳ್ಬೇಕಂದ್ರೆ ದೊಡ್ಡವರು ಹೇಳ್ತಾರೆ, ಯಾವ ಬದುಕು ಅರಿವಿನಿಂದ ಕೂಡಿದೆಯೋ ಅದೇ ಸ್ವರ್ಗ, ಯಾವುದು ಅಜ್ಞಾನದಲ್ಲಿ ತುಂಬಿ ಹೋಗಿದೆಯೋ ಅದೇ ನರಕ. ಸತ್ತ ಮೇಲೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಅಂತ ಏನಿಲ್ಲ, ಬದುಕಿದ್ದ ಆಗಲೇ ಸ್ವರ್ಗವನ್ನು ಕಾಣಬಹುದು. ಹೇಗೆ? ಸನ್ಮಾರ್ಗದಲ್ಲಿ ಬದುಕಬೇಕು, ಅರಿವಿನಿಂದ ತಿಳಿದು ಬದುಕಬೇಕು. ತುಳಿದು ಬದುಕುವುದಲ್ಲ, ತಿಳಿದು ಬದುಕು. ತುಳಿದು ಬದುಕಿದರೆ ಸ್ವರ್ಗ ಖಂಡಿತವಿಲ್ಲ, ತಿಳಿದು ಬದುಕಿದರೆ ಖಂಡಿತ ನರಕವಿಲ್ಲ. ತುಳಿದು ಅಥವಾ ತಿಳಿದು, ಅದು ನಮ್ಮ ಆಯ್ಕೆ. ಏನೋ ಭಗವಂತ ನಮಗೆ ಒಳ್ಳೆ ವಿದ್ಯೆ, ಬುದ್ಧಿ, ಒಳ್ಳೆ ಅಧಿಕಾರ, ಕೀರ್ತಿ ಎಲ್ಲ ಕೊಟ್ಬಿಟ್ಟಿದ್ದಾನೆ, ನಾನೇನು ಮಾಡ್ತೀನಿ? ತುಳಿದು ಬದುಕಲಿಕ್ಕೆ ನೋಡ್ತೀನಿ. ನನಗೆ ವಿದ್ಯೆ, ಬುದ್ಧಿ ಅಥವಾ ಕೀರ್ತಿ, ಸ್ಥಾನಮಾನ ಇವೆಲ್ಲ ಕೊಟ್ಟಿದ್ದು ಇದು ಯಾವುದೂ ಇಲ್ಲದವ್ರನ್ನ ತುಳಿದು ಬದುಕು ಅಂತ ಅಲ್ಲ. ಇದೆಲ್ಲ ಕೊಟ್ಟಿದ್ದೀನಪ್ಪ, ಯಾವಾಗ ಕಿತ್ಕೊಳ್ತೀನೋ ಗೊತ್ತಿಲ್ಲ, ತಿಳಿದು ಬದುಕು ಅಂತ. ಯಾಕಂದ್ರೆ ಯಾಕಂದರೆ ನಮಗೆ ಬಂದಿರುವ ಯಾವುದೂ ನಾವು ಬರಬೇಕಾದ್ರೆ ತಂದಿಲ್ಲ, ಎಲ್ಲವೂ ಇಲ್ಲೇ ಸಿಕ್ಕಿದೆ, ಇಲ್ಲೇ ಕಳ್ಕೊಳ್ತೀವಿ. ಅದು ಯಾವಾಗ ಕಳ್ಕೊಳ್ತೀವೋ ಗೊತ್ತಿಲ್ಲ. ಏ ನಾನು ದೇವರು ಕೊಟ್ಟಿದ್ದ ನನ್ನಿಂದ ಮತ್ತು ವಾಪಸ್ ತಗೊಳ್ಳೋದೇ ಇಲ್ಲ ಅನ್ನೋ ಖಾತ್ರಿ ಇದೆಯೇನೋ ಅನ್ನೋ ಥರ ಅಹಂಕಾರವಾಗಿ ಬದುಕ್ತೀವಿ. ನಾವಿದನ್ನು ಕಂಡುಕೊಂಡಿದ್ದೀವಿ. ಹಾಗಾಗಿ ಹೇಳ್ತಿದ್ದೀನಿ, ನಿಮ್ಮ ಮುಖದ ಮೇಲೆ ನಗು ಇರಿದ್ರೆ ಅದು ಸ್ವರ್ಗ, ಆ ನಗುವನ್ನು ಕಳೆದುಕೊಂಡು ಬದುಕಿದ್ರೆ ಅದು ನರಕ. ಮೋಹ ತುಂಬಿದ ಬದುಕು ಎಷ್ಟು ದುಃಖದಿಂದ ದೂರ ಇರಬೇಕು ಅಂದರೂ ಆಗಲ್ಲ. ನೋಡಿ, ಈಗ ನೀವು ದೇವಸ್ಥಾನಕ್ಕೆ ಹೋಗಿರ್ತೀರಿ, ಅಲ್ಲಿ ಚಪ್ಪಲಿ ಬಿಟ್ಟು ದೇವಸ್ ದೇವರ ದರ್ಶನಕ್ಕೆ ಅಂತ ಒಳಗಡೆ ಹೋದ್ರಿ, ದೇವರ ದರ್ಶನವನ್ನು ಚೆನ್ನಾಗಿ ಮಾಡಿಕೊಂಡು ಪರಮಾತ್ಮ ಒಳ್ಳೇದು ಮಾಡಪ್ಪ ಅಂತ ನಗನಗ್ತಾ ಹೊರಗಡೆ ಬಂದ್ರಿ, ಯಾರೋ ಚಪ್ಪಲಿ ಕದ್ಬಿಟ್ಟಿದ್ದಾರೆ. ಅಲ್ಲಿವರೆಗೂ ಇದ್ದ ಮುಖದ ಮೇಲಿನ ಸಂತೋಷವೆಲ್ಲ ಮಾಯ, ದುಃಖ ಆವರಿಸಿಬಿಡ್ತು. ಯಾಕೆ? ದೇವರ ದರ್ಶನವನ್ನು ಮಾಡಿಕೊಂಡು ಬಂದ ಸುಖ ಚಪ್ಪಲಿ ಕಳೆದು ಹೋಗಿದ್ದಾವೆ ಅಂತ ಗೊತ್ತಾದ ತಕ್ಷಣ ದುಃಖ. ಆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಚಪ್ಪಲಿ ಹೋದ ತಕ್ಷಣ ದುಃಖ ಪಡೋ ನಾವು ಈ ಬದುಕಿನ ಬೆಡಗು, ಸಿರಿತನ, ವೈಯಾರ, ಬಂಗಾರ ಬಣ್ಣ ಬಣ್ಣಕ್ಕೆ ಮರುಳಾಗಿ ಚಿಕ್ಕದೇನೋ ನಮ್ಮಿಂದ ದೂರ ಆದರೂ ಕೂಡ ಆ ಚಪ್ಪಲಿ ಓದಿದ್ದಕ್ಕೆ ದುಃಖ ಪಡೋ ನಾವು ಈ ಹೊರಗಿನ ಇನ್ಯಾವುದೋ ಲಾಭ ವ್ಯವಹಾರಗಳಲ್ಲಿ ಏನೋ ನಷ್ಟ, ಇನ್ನೇನೋ ತೊಂದರೆ ಆದರೆ ದುಃಖ ಪಡದೇ ಇರ್ತೀವ? ಯಾಕೆಂದರೆ ನಾವು ಅದಕ್ಕೆ ಅಂಟ್ಕೊಂಡ್ಬಿಟ್ಟಿದ್ದೀವಿ.
ಆದಷ್ಟು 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 ತಿಳಿದು ಬದುಕಪ್ಪ. ಅತಿಥಿ ಸತ್ಕಾರ ಮಾಡು. ಬಂದವರನ್ನು ಹುಡುಕಿಕೊಂಡು ಹೋಗಬೇಡ, ಬಂದವರನ್ನು ಚೆನ್ನಾಗಿ ಕಾಪಾಡ್ಕೊ, ಬಂದವರನ್ನು ಸತ್ಕಾರ ಮಾಡು. ಇದು ಬದುಕುವ ಲಕ್ಷಣ ಅಂತ. ಯಾರಾದರೂ ಬಂದಾಗ ಅವರು ಹಸಿದುಕೊಂಡು ಬಂದಿದ್ದಾರೆ ಅಂತ ನೀನೇ ಭಾವಿಸಬೇಕು. ಅವರು ಹೊಟ್ಟೆ ತುಂಬ ಊಟ ಮಾಡಿ ಬಂದಿರಲಿ, ನೀನು ಕೇಳಬೇಕು, ಅಯ್ಯೋ ತಗೊಳ್ಳಿ ಊಟ ಮಾಡಿ, ಇಲ್ಲ ಊಟ ಆಯಿತು ಅಂದ, ಇಲ್ಲ ಇಲ್ಲ ನೀವು ಊಟ ಮಾಡಿ ಅನ್ಬೇಕು, ಇಲ್ಲ ಆಯಿತು ನಮ್ಮದು ಅಂದಾಗ ಬಿಡಬೇಕು. ಹಾಗಾಗಿ ಅವರು ನಿಮ್ಮ ಮನೆಗೆ ಬಂದಿದ್ದಾರೆ, ಅಲ್ಲಿ ಲಾಭ ಆಗುತ್ತೋ ನಷ್ಟ ಆಗುತ್ತೋ ವ್ಯವಹಾರ ಕುದುರುತ್ತೋ ಇಲ್ವೋ, ಆದರೆ ಅನ್ನ ನೀರಿನಲ್ಲಿ ನಾವು ವ್ಯತ್ಯಾಸ ಮಾಡಬಾರ್ದು. ನೀರು ಕುಡಿ ನೀರು ಕುಡಿ ಅಂತ ಹೇಳಬೇಕು, ಊಟ ಮಾಡಿ ಸ್ವಲ್ಪ ಅಂತ ಹೇಳಬೇಕು. ಅವರಿಗೆ ಸತ್ಕಾರ ಮಾಡುವುದರಲ್ಲಿ ಸ್ವರ್ಗವಿದೆ ಅಲ್ವಾ? ಹಾಗಾಗಿ ನಾವು ಉತ್ತಮ ಭಕ್ತರಾಗಬೇಕು ಅನ್ನೋದು ಈ ಕಥೆಯ ವಿಚಾರ.